ಸರ್ಕಾರಿ ನೌಕರರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಅಪ್ಡೇಟ್ ಬರ್ತಾ ಇರುವಂಥದ್ದು. ಸರ್ಕಾರಿ ನೌಕರರಿಗೆ ಒಂದು ಎಕ್ಸ್ಕ್ಲೂಸಿವ್ ಆಗಿರುವಂತಹ ಒಂದು ಮಾಹಿತಿ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಬರ್ತಾ ಇದೆ. ಏಳನೇ ವೇತನ ಆಯೋಗ ಇನ್ನೂ ಎಲ್ಲಿವರೆಗೂ ಡಿಲೇ? ಸಿದ್ದರಾಮಯ್ಯ ಬರೀ ಭರವಸೆಯ ಮಾತು ಮಾತ್ರಗಳನ್ನ ನೀಡ್ತಾ ಇದ್ದಾರೆ. ಇನ್ನೂ ಎಲ್ಲಿಯವರೆಗೂ ಸರ್ಕಾರಿ ನೌಕರರು ಕಾಯಬೇಕು ವೇತನದಲ್ಲಿ ಹೆಚ್ಚಳ ಆಗೋದಕ್ಕಾಗಿ? ಹೋರಾಟ ಯಾಕೆ ಮಾಡಲ್ಲ ಷಡಕ್ಷರಿಯವರು? ಸೊ ಈ ಒಂದು ಮೂರು ಪ್ರಶ್ನೆಗಳು ತುಂಬಾ ಇಂಪಾರ್ಟೆಂಟ್ ಆಗಿ ರಾಜ್ಯದ ಪ್ರತಿಯೊಂದು ಸರ್ಕಾರಿ ನೌಕರರಿಗೆ ಕಾಡ್ತಾ ಇರುವಂಥದ್ದು. ಏಳನೇ ವೇತನ ಆಯೋಗಕ್ಕೆ ಒಂದು ಸಂಬಂಧಿಸಿದಂತ ವಿಘ್ನ ಯಾವಾಗ ಪರಿಹಾರ ಆಗಲಿದೆ? ಯಾವಾಗ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಸರ್ಕಾರಿ ನೌಕರರಿಗೆ ಬರೀ ಭರವಸೆ ಮಾತ್ರ ಮಾತುಗಳು ನಿಂತೋಗಿ ಒಂದು ಅಫಿಷಿಯಲ್ ಆಗಿರುವಂತ ಆದೇಶ ಸರ್ಕಾರಿ ನೌಕರರಿಗೆ ಹೊರಡಿಸಲಾಗುವುದು ಎನ್ನುವುದರ ಬಗ್ಗೆ ಒಂದು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿರುವಂಥ ಚರ್ಚೆಯನ್ನ ಮಾಡೋಣ. ಏನಕ್ಕಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಏಳನೇ ವೇತನ ಆಯೋಗ ಇಂಪ್ಲಿಮೆಂಟ್ ತಕ್ಷಣದಿಂದ ಆಗಬೇಕು. ಏನಕ್ಕಂದ್ರೆ ಚುನಾವಣಾ ನೀತಿ ಸಂಹಿತೆ ಕೂಡ ಕಂಪ್ಲೀಟ್ ಆಗಿ ಹೋಗಿದೆ. ಅಂಡ್ ಈ ಒಂದು ಯೋಜನೆ ಮೂರು ವರ್ಷಗಳ ಹಿಂದೆನೆ ಜಾರಿ ಆಗಬೇಕಾಗಿರುವಂಥದ್ದು ಇಲ್ಲಿವರೆಗೂ ಕೂಡ ಡಿಲೇ ಆಗಿರುವಂಥದ್ದು. ಒಂದಿಷ್ಟು ಫ್ಯಾಕ್ಟ್ಸ್ ಗಳನ್ನ ನೀವು ನೋಡಿದ್ರೆ ನಿಜವಾಗ್ಲೂ ಕೂಡ ನಮ್ಮ ರಾಜ್ಯದಲ್ಲಿ ಮಾತ್ರ ಸರ್ಕಾರಿ ನೌಕರರ ಪರಿಸ್ಥಿತಿ ಈ ರೀತಿಯಾಗಿದೆ. ಬೇರೆಲ್ಲ ರಾಜ್ಯಗಳಲ್ಲಿ ಅತ್ಯಂತ ಕಡುಬಡವ ರಾಜ್ಯಗಳಾಗಿರುವಂತಹ ಯು ಪಿ ಬಿಹಾರ್ ರಾಜ್ಯಗಳಲ್ಲಿಯೂ ಕೂಡ ಏಳನೇ ವೇತನ ಆಯೋಗವನ್ನ ಯಥಾವತ್ತಾಗಿ ಟೈಮ್ ಟು ಟೈಮ್ ಐದು ವರ್ಷಗಳಿಗೊಮ್ಮೆ ಪರಿಷ್ಕರಣೆ ಮಾಡಬೇಕಾಗಿರುವಂತಹ ರೂಲ್ಸ್ ಇದ್ರೆ ಐದು ವರ್ಷಗಳಿಗೊಮ್ಮೆ ಕರೆಕ್ಟ್ ಆಗಿ ಪರಿಷ್ಕರಣೆಯನ್ನ ಮಾಡಲಾಗುತ್ತೆ. ಕೇಂದ್ರ ಸರ್ಕಾರ ಕರೆಕ್ಟ್ ಆಗಿ ಮಾಡುತ್ತೆ. ಬಟ್ ನಮ್ಮ ರಾಜ್ಯದಲ್ಲಿ ಮಾತ್ರ ಅಕ್ಕಪಕ್ಕದ ರಾಜ್ಯಗಳು ಮಹಾರಾಷ್ಟ್ರ, ಕೇರಳ, ತೆಲಂಗಾಣ, ತಮಿಳುನಾಡು ಈ ಎಲ್ಲ ಒಂದು ರಾಜ್ಯದ ಸರ್ಕಾರಿ ನೌಕರರನ್ನ ಕಂಪೇರ್ ಮಾಡಿದಾಗ ಸುಮಾರು ನಲವತ್ತರಿಂದ ನಲವತ್ತೈದು ಪರ್ಸೆಂಟ್ ರಷ್ಟು ಕಡಿಮೆ ಸಂಬಳವನ್ನ ನಮ್ಮ ರಾಜ್ಯ ಸರ್ಕಾರಿ ನೌಕರರು ಪಡಿತಾ ಇರುವಂತದ್ದು ನಿಜಕ್ಕೂ ಕೂಡ ವಿಷಾದನೀಯ ಸಂಗತಿಯಾಗಿದೆ. ಅಂಡ್ ಇದಕ್ಕೆ ಯಾರು ಪ್ರಮುಖವಾಗಿರುವಂತಹ ಕಾರಣ ಅಂತ ಇಲ್ಲಿ ಯಾವುದೇ ರೀತಿಯಾದಂತಹ ಕ್ಲಿಯರ್ ಕಟ್ ಇನ್ಫಾರ್ಮೇಶನ್ ನಾವು ಡ್ರಾ ಮಾಡೋಕ್ಕಾಗಲ್ಲ. ಏನಕ್ಕಂದ್ರೆ ಒಂದ್ ಕಡೆ ಸರ್ಕಾರ ಭರವಸೆಗಳನ್ನ ಮಾತ್ರ ನೀಡ್ತಾ ಹೋಗುತ್ತೆ, ಇನ್ನೊಂದ್ ಕಡೆ ಸರ್ಕಾರಿ ನೌಕರರ ಸಂಘ ಸರ್ಕಾರಕ್ಕೆ ಮನವಿಗಳನ್ನ ಮಾತ್ರ ಸಲ್ಲಿಸ್ತಾ ಹೋಗುತ್ತೆ. ಅಂಡ್ ಇನ್ನೊಂದ್ ಕಡೆ ನಾವು ಸರ್ಕಾರಿ ನೌಕರರಾಗಿರುವಂತವ್ರು ಸರ್ಕಾರಿ ನೌಕರರ ಸಂಘದ ಕಡೆಯಿಂದ ಇನ್ನೂ ಕೂಡ ನಮ್ಮ ನಾಯಕರುಗಳು, ಪದಾಧಿಕಾರಿಗಳು ಮಾತುಕತೆಗಳನ್ನ ಮಾಡ್ತಾ ಇದ್ದಾರೆ, ಒಂದು ಪಾಸಿಟಿವ್ ಆಗಿರುವಂತ ರೆಸ್ಪಾನ್ಸ್ ನಮಗೆ ಬೇಗನೆ ಸಿಗಲಿದೆ ಅನ್ನೋ ಒಂದು ಭರವಸೆಯಲ್ಲಿಯೇ ಉಳಿದಿರುತ್ತೆ. ಸೊ ಈ ಒಂದು ಮೂರು ಕೊಂಡಿಗಳ ನಡುವೆ ಏಳನೇ ವೇತನ ಆಯೋಗ ಅನ್ನೋದು ಹಿಂದೆ ಕೂಡ ಹೋಗ್ತಾ ಇಲ್ಲ, ಮುಂದೆ ಕೂಡ ಹೋಗ್ತಾ ಇಲ್ಲ ಅನ್ನೋ ಒಂದು ರೀತಿಯಲ್ಲಿ ಒಂದು ಕೈಂಡ್ ಆಫ್ ಸ್ಟಕ್ ಆಗಿ ನಿಂತಿರುವಂಥದ್ದು. ರಾಜ್ಯ ಸರ್ಕಾರಿ ನೌಕರರು ಒಂದು ಏನು ವಸ್ತುಗಳ ಬೆಲೆ ಹೆಚ್ಚಳ ಆಗ್ತಾ ಇದೆ, ಒಂದು ಹಣದುಬ್ಬರ ಹೆಚ್ಚಳ ಆಗ್ತಾ ಇದೆ. ಈ ನಡುವೆಯೂ ಕೂಡ ಹತ್ತು ವರ್ಷಗಳ ಹಿಂದೆ ಯಾವ ಸಂಬಳವನ್ನ ಪಡಿತಾ ಇದ್ರು, ಯಾವ ರೀತಿಯಾದಂತಹ ಎಚ್ ಆರ್ ಎ ಪಡಿತಾ ಇದ್ರು, ಟ್ರಾವೆಲ್ ಅಲವೆನ್ಸಸ್ ಯಾವ ರೀತಿಯಾದಂತವು ಹಳೆಯ ಒಂದು ಪದ್ಧತಿಯಲ್ಲಿ ಪಡಿತಾ ಇದ್ರು, ಅದೇ ರೀತಿಯಾದಂತಹ ಒಂದು ಏನು ಹಣ ಇವಾಗ್ಲೂ ಕೂಡ ಬೇಸಿಕ್ ಹಣ ಆಗಿರ್ಬೋದು, D A, H R A, ಉಳಿದಂತ ಎಲ್ಲ ಒಂದು ಕಾಂಪೋನೆಂಟ್ಸ್ಗಳು ಇನ್ನೂ ಕೂಡ ಹಳೆಯ ಕಾಲದ್ದೇ ಕಾಂಪೋನೆಂಟ್ಸ್ಗಳನ್ನ ಸರ್ಕಾರಿ ನೌಕರರಿಗೆ ನೀಡಲಾಗ್ತಾ ಇದೆ. ಇದರಿಂದ ಸರ್ಕಾರಿ ನೌಕರರ ಒಂದು ಜೀವನ ಸಾಲದ ಸುಳಿಯಲ್ಲೇ ಸಿಲುಕ್ತಾ ಹೋಗ್ತಾ ಇದೆ. Specially group C, group D ನೌಕರರಿಗೆ ತುಂಬಾನೇ ಕಷ್ಟ ಆಗ್ತಾ ಇರುವಂತದ್ದು, ಅವರ ಒಂದು ಬೇಸಿಕ್ ಕಡಿಮೆ ಇರೋದ್ರಿಂದ. ಸೊ ಹಾಗಾದ್ರೆ ಇವತ್ತಿನ ಒಂದು ಚರ್ಚೆಯ ಮುಖ್ಯವಾಗಿರುವಂತಹ ವಿಷಯ, ಯಾಕೆ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಇದನ್ನ ಹೈಲೈಟ್ ಮಾಡಲಾಗ್ತಾ ಇಲ್ಲ? ಏನಕ್ಕಂದ್ರೆ ಒಂದು ಗ್ಯಾರಂಟಿಯನ್ನ ನಿಲ್ಲಿಸ್ತೇವೆ ಅನ್ನೋ ಒಂದು ಮಾತು ಬರೀ ಎಲ್ಲೋ ಒಂದ್ ಕಡೆ ನ್ಯೂಸ್ ಪೇಪರ್ಸ್ಗಳಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಫ್ಲೋ ಆದ್ರೆ ಅದನ್ನ ತಕ್ಷಣ ಎಲ್ಲ ಒಂದು ಸ್ಟೇಟ್ ಮೀಡಿಯಾ ನ್ಯೂಸ್ ಚಾನೆಲ್ಸ್ಗಳೇನಿದೆ, ಮೀಡಿಯಾ ಹೌಸಸ್ಗಳೇನಿದೆ, ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಾರೆ, ಯಾಕೆ ಗ್ಯಾರಂಟೀಸ್ಗಳನ್ನ ನೀವು ಮೊದಲು ಘೋಷಣೆ ಮಾಡಿ ಇವಾಗ ನಿಲ್ಲಿಸುವಂತ ಒಂದು ಮಾತನ್ನ ಆಡ್ತಾ ಇದ್ದೀರಾ, ಇದರಿಂದ ರಾಜ್ಯದ ಜನರಿಗೆ ಅನ್ಯಾಯ ಆಗುತ್ತೆ, ನೀವು ಘೋಷಣೆ ಮಾಡಿದಂತೆ ಗ್ಯಾರಂಟೀಸ್ಗಳನ್ನ ಕಂಟಿನ್ಯೂ ಮಾಡ್ಲೇಬೇಕು ಅನ್ನೋ ಒಂದು ಮಾತನ್ನ ಕೇಳ್ತಾರೆ. ಸೊ ಅದು ಕೇಳಿ ಒಳ್ಳೆಯ ವಿಷಯ. ಅದ್ರ ಜೊತೆಗೇನೆ ಯಾಕೆ ರಾಜ್ಯ ಸರ್ಕಾರಿ ನೌಕರರಿಗೆ ಮೂರು ವರ್ಷಗಳಿಂದ ನೇಣೆಗುದಿಗೆ ಬಿದ್ದಿರುವಂತಹ ಈ ಒಂದು ಏಳನೇ ವೇತನ ಆಯೋಗವನ್ನ ಸರ್ಕಾರ ದಿನದಿಂದ ದಿನಕ್ಕೆ, ತಿಂಗಳಿನಿಂದ ತಿಂಗಳಿಗೆ, ವರ್ಷದಿಂದ ವರ್ಷಕ್ಕೆ ಎಂಬಂತೆ ಮುಂದೆ ಮುಂದೆ ಹಾಕ್ತಾ ಹೋಗ್ತಾ ಇರುವಂತದ್ದು ಬೇರೆಲ್ಲ ಅಕ್ಕಪಕ್ಕದ ರಾಜ್ಯಗಳಿಗೆ ಕಂಪೇರ್ ಮಾಡಿದಾಗ ನಮ್ಮ ರಾಜ್ಯದಲ್ಲಿ ಮಾತ್ರ ಉಳಿದಿದೆ. ಸೊ ಇನ್ಫ್ಯಾಕ್ಟ್ ನೀವು ನೋಡಿದ್ರೆ ಇಪ್ಪತ್ತೆಂಟು ರಾಜ್ಯಗಳ ಪೈಕಿ ಸುಮಾರು ಇಪ್ಪತ್ತಾರು ರಾಜ್ಯಗಳು ಆಲ್ರೆಡಿ ಏಳನೇ ವೇತನ ಆಯೋಗದ ಅಡಿಯಲ್ಲಿ ತನ್ನ ನೌಕರರಿಗೆ ಸಂಬಳವನ್ನ ನೀಡ್ತಾ ಇವೆ. ನಮ್ಮ ರಾಜ್ಯದಲ್ಲಿ ಮಾತ್ರ ಈ ರೀತಿಯಾದಂತಹ ಡಿಲೇ ನಡೀತಾ ಇದ್ದು ಇದಕ್ಕೆ ವಿರಾಮ ಯಾವಾಗ ಬೀಳಲಿದೆ ಅಂತ. ಸೊ ಹಾಗಾದ್ರೆ ಸಿ ಎಸ್ ಷಡಕ್ಷರಿ ಅವರು ಇದ್ರ ಬಗ್ಗೆ ಏನ್ ಹೇಳ್ತಿದ್ದಾರೆ ಅಂತ ಆ ಒಂದು ಮಾತನ್ನು ಕೂಡ ಸ್ವಲ್ಪ ಇಲ್ಲಿ ನೀವು ಕೇಳಿಸ್ಕೊಳ್ಳಿ, ಯಾವ ರೀತಿಯಾದಂತಹ ಸ್ಟೇಟ್ಮೆಂಟ್ಸ್ ಅನ್ನ ನೀಡ್ತಿದ್ದಾರೆ ಅಂತ.
ಅಂದ್ರೆ ಆ ಜಿಲ್ಲೆಯಲ್ಲಿ ಮಾಡಿ ಅಂದ್ರೆ ಹಬ್ಬದ ರೀತಿ ಮಾಡ್ತಾರೆ. ಸೊ ಬಹುಶಃ ನಾನು ಯಾವುದಕ್ಕೂ ಅದಕ್ಕೆ ಸರ್ಕಾರಕ್ಕೆ ನಾನು ಆ ಅವಕಾಶಗಳನ್ನು ಕೊಟ್ಟಿಲ್ಲ. ಮಾತುಕತೆ, ಚರ್ಚೆ, ಸಂಧಾನ, ಸೌಹಾರ್ದಯುತವಾಗಿ ಬಗೆಹರಿಸ್ಕೊಳ್ಳುವಂಥದ್ದು. ಅದಾಗ್ಲಿಲ್ಲ ಅಂದ್ರೆ ಅನಿವಾರ್ಯಗಳು ಹೋರಾಟಗಳನ್ನುವಂಥದ್ದು ಇದೆ. ಸೊ ಅದೆಲ್ಲ ನಾವು ಕಮಿಟಿ ಕೂತ್ಕೊಂಡು ಆ ತೀರ್ಮಾನಗಳನ್ನ ಆ ಸಂದರ್ಭಗಳು ಬಂದ್ರೆ ಆ ಸಂದರ್ಭಗಳನ್ನ ಸಂಘಟನೆ ಹಿಂದೆ ಮಾಡಿದೆ. ಬಹುಶಃ ಇದೇ ನಿನ್ನೆ ಒಂದನೇ ತಾರೀಕು ಒಂದು ಮೂರು ಇಪ್ಪತ್ತ್ ಮೂರಕ್ಕೆ ನಾವು ಇಡೀ ಕರ್
ಸೊ ಇಲ್ಲಿ ನೋಡ್ತಾ ಇರುವಂತದ್ದು ಬೇಸಿಕಲಿ ಒಂದು ಹೋರಾಟ ಮಾಡುವಂಥದ್ದು ದೊಡ್ಡ ವಿಷಯ ಅಲ್ಲ, ನಾವು ಕೂಡ ಹೋರಾಟವನ್ನ ಮಾಡ್ಬೋದು. ಹೋರಾಟಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯಾದಂತಹ ಡೌಟ್ಸ್ ಗಳನ್ನ ಇಟ್ಕೊಳ್ಬೇಡಿ. ನಾವು ಹಿಂದೆ ಕೂಡ ಹೋರಾಟಗಳನ್ನ ಮಾಡಿದ್ದೇವೆ ಅಂಡ್ ಇನ್ ಮುಂದಿನ ದಿನಗಳಲ್ಲಿಯೂ ಕೂಡ ಹೋರಾಟಗಳನ್ನ ಮಾಡ್ತೀವಿ, ಅದರಲ್ಲಿ ಯಾವುದೇ ರೀತಿಯಾದಂತಹ ಸಂದೇಹ ಬೇಡ. ನಮ್ಮ ಒಂದು ರಾಜ್ಯದ ಮೂಲೆ ಮೂಲೆಯಿಂದಲೂ ಕೂಡ ಸರ್ಕಾರಿ ನೌಕರರು ನಮ್ಮನ್ನ ಸಪೋರ್ಟ್ ಮಾಡೋದಕ್ಕಾಗಿ ಬರ್ತಾ ಇರುವಂತದ್ದು ನೀವು ಮೊದಲು ಕೂಡ ನೋಡಿದ್ದೀರಾ, ಇವಾಗ್ಲೂ ಕೂಡ ನೋಡ್ತೀರಾ ಅನ್ನೋ ಒಂದು ಮಾತುಗಳನ್ನ ಕೂಡ ಅವ್ರು ನೀಡ್ತಾ ಇದ್ದಾರೆ. ಬಟ್ ಬರೀ ಈ ಒಂದು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಸಿ ಎಸ್ ಷಡಕ್ಷರಿ ಅವರು ಈ ಒಂದು ಮಾತುಗಳನ್ನ ಹೇಳ್ತಾ ಇದ್ದಾರೆ ಹೊರತು ಸರ್ಕಾರಕ್ಕೆ ನೇರವಾಗಿ ಈ ಒಂದು ಪ್ರಶ್ನೆಯನ್ನ ಹೇಳ್ತಾ ಇಲ್ಲ. ಸರ್ಕಾರ ಇಂತಿಷ್ಟು ದಿನಾಂಕದವರೆಗೆ ಸರ್ಕಾರಿ ನೌಕರರ ಒಂದು ನ್ಯಾಯಯುತವಾಗಿರುವಂತಹ ಈ ಬೇಡಿಕೆಗಳನ್ನ ಈಡೇರಿಸದೇ ಇದ್ರೆ ನಾವು ಅನಿವಾರ್ಯವಾಗಿ ಬೇರೆ ಯಾವುದೇ ದಾರಿ ಇಲ್ಲದೆ ಇರೋದ್ರಿಂದ ಹೋರಾಟವನ್ನ ಮಾಡಬೇಕಾಗುತ್ತದೆ ಅನ್ನೋ ಒಂದು ವಿಚಾರವನ್ನ ಯಾಕೆ ಪ್ರಸ್ತಾಪನೆ ಮಾಡ್ತಾ ಇಲ್ಲ, ಯಾಕೆ ಹಿಂದೇಟು ಹಾಕ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ಸರ್ಕಾರಿ ನೌಕರಿಗೆ ಒಂದು ಪ್ರಶ್ನೆ ಬರ್ತಾ ಇರುವಂತದ್ದು. ಯಾಕೆ ಸಿ ಎಸ್ ಷಡಕ್ಷರಿ ಅವರು ಹೋರಾಟದ ಬಗ್ಗೆ ಇಷ್ಟು ಮೃದು ಧೋರಣೆಯನ್ನ ಇಟ್ಕೊಳ್ತಾ ಇದ್ದಾರೆ, ಯಾಕೆ ಕಠಿಣವಾಗಿ ಒಂದು ಘೋಷಣೆಗಳನ್ನ ಮಾಡ್ತಾ ಇಲ್ಲ ಅಂತ.
ಸೊ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರುವಂತದ್ದು ಮೊನ್ನೆ ಕೂಡ ಒಂದು ಸರ್ಕಾರಿ ನೌಕರರು ಸಿ ಎಂ ಸಿದ್ದರಾಮಯ್ಯನವರನ್ನ ಭೇಟಿಯಾಗಿದ್ದಾರೆ. ಅಂಡ್ ಆಸ್ ಯೂಶುವಲ್ ಈ ಒಂದು ಪತ್ರದಲ್ಲಿ ನೀವು ನೋಡ್ತಾ ಇದ್ದೀರಾ ಯಾವ ರೀತಿಯಾದಂತಹ ಒಂದು ರೆಸ್ಪಾನ್ಸ್ ಅನ್ನ ನೀಡಲಾಗಿದೆ ಅಂತ. ಸೊ ರೆಸ್ಪಾನ್ಸ್ ತುಂಬಾ ಸ್ಟ್ಯಾಂಡರ್ಡ್ ಆಗಿರುವಂತದ್ದು ಇದೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ರಾಜ್ಯ ಏಳನೇ ವೇತನ ಆಯೋಗದ ವರದಿಯ ಶಿಫಾರಸುಗಳ ಅನುಷ್ಠಾನದ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಿಂದ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ಭರವಸೆ. ಈ ಒಂದು ಭರವಸೆಯನ್ನು ನೀಡ್ತಾ ಇದ್ದಾರೆ, ಇದೇ ಬೇಡ ಅಂತ ಹೇಳ್ತಾ ಇರುವಂತದ್ದು. ಭರವಸೆ ನೀಡ ಒಂದು ಆದೇಶ ಹೊರಡಿಸುವ ನಿಟ್ಟಿನಲ್ಲಿ ಸರ್ಕಾರಿ ನೌಕರರ ಸಂಘದ ಕಡೆಯಿಂದ ಒಂದು ಪ್ರೆಷರ್ ಅನ್ನ ಹಾಕುವಂತ ಒಂದು ಪ್ರಕ್ರಿಯೆ ಆಗಬೇಕು ಅನ್ನೋದು ನಮ್ಮ ಒಂದು ಎಲ್ಲರ ಭಾವ ಆಗಿದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಚರ್ಚಿಸಲಾಗಿರುವಂತಹ ಪ್ರಮುಖ ವಿಷಯಗಳ ಬಗ್ಗೆ ಒಂದು ಪಟ್ಟಿಯನ್ನ ಕೊಡ್ತಾರೆ. ದಿನಾಂಕ ಇಪ್ಪತ್ತೈದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯ ಮಟ್ಟದ ಸಮ್ಮೇಳನ ಸಂದರ್ಭದಲ್ಲಿ ಏಳನೇ ವೇತನ ಆಯೋಗವು ವರದಿ ನೀಡಿದ ತಕ್ಷಣ ಅನುಷ್ಠಾನಗೊಳಿಸುವ ಭರವಸೆ ನೀಡಿರುವಂತಹ ಮುಖ್ಯಮಂತ್ರಿಗಳ ಗಮನಕ್ಕೆ ತರಲಾಯಿತು. ಏನೋ ಎಲೆಕ್ಷನ್ಗಿಂತ ಮುಂಚೆ ಅರಮನೆ ಮೈದಾನದಲ್ಲಿ ಒಂದು ಬೃಹತ್ ಆಗಿರುವಂತಹ ಸರ್ಕಾರಿ ನೌಕರರ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಆ ಒಂದು ಕಾರ್ಯಾಗಾರದಲ್ಲಿ ಏಳನೇ ವೇತನ ಆಯೋಗವನ್ನ ತಕ್ಷಣದಿಂದ ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ಅಂಡ್ ಆ ಒಂದು ಸಮಯದಲ್ಲಿಯೂ ಕೂಡ ರಾಜ್ಯ ಸರ್ಕಾರಿ ನೌಕರರಿಗೆ ಯಾವ ಒಂದು ಪಾಸಿಟಿವ್ ಆಗಿರುವಂತಹ ರೆಸ್ಪಾನ್ಸ್ನ ಎಕ್ಸ್ಪೆಕ್ಟೇಷನ್ ಇತ್ತು, ಆ ಒಂದು ಪಾಸಿಟಿವ್ ಆಗಿರುವಂತಹ ಎಕ್ಸ್ಪೆಕ್ಟೇಷನ್ ಈಡೇರಲಿಲ್ಲ. ಅಂಡ್ ಸರ್ಕಾರಿ ನೌಕರರಿಗೆ ಬೇಸಿಕಲಿ ಆ ಒಂದು ಈಡೇರಿಕೆಗೆ ಸಂಬಂಧಿಸಿದಂತೆ ಸಿ ಎಂ ಸಿದ್ದರಾಮಯ್ಯನವರು ಯಾವ ರೀತಿಯಾದಂಥ ಭರವಸೆನ ನೀಡಿದ್ರು ಅದು ಕಂಪ್ಲೀಟ್ ಆಗಿ ಅಫಿಷಿಯಲ್ ಆಗಿರುವಂತಾಗಿ
ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ ಈ ವರ್ಷ.
ಸೊ ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಬೇಸಿಕಲಿ ಸ್ನೇಹಿತರೆ, ಈ ಒಂದು ಚಿತ್ರಗಳನ್ನ ನೀವು ನೋಡ್ತಾ ಇರುವಂತದ್ದು ಆಲ್ರೆಡಿ ನಿಮ್ಗೆಲ್ಲರೂ ಕೂಡ ಫೆಮಿಲಿಯರ್ ಆಗಿರುವಂತ ಚಿತ್ರಗಳು. ಸೊ ಏನು ಮಹತ್ ಆಗಿರುವಂತ ಒಂದು ಸಮ್ಮೇಳನ ನಡೀತಾ ಇತ್ತು. ಆ ಒಂದು ಸಮ್ಮೇಳನದಲ್ಲಿ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗವನ್ನ ಇಂಪ್ಲಿಮೆಂಟ್ ಮಾಡೇ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ನಾವು ಪಾಸಿಟಿವ್ ಇದ್ದೇವೆ, ನಾವು ಇಂಟೆಂಟ್ ಅನ್ನ ತೋರಿಸ್ತೀವಿ. ಈ ಒಂದು ಚುನಾವಣಾ ನೀತಿ ಸಂಹಿತೆ ಕಂಪ್ಲೀಟ್ ಆದ ತಕ್ಷಣ ಆರ್ಥಿಕ ಇಲಾಖೆಯ ಕಡೆಯಿಂದ ಗ್ರೀನ್ ಸಿಗ್ನಲ್ ಸಿಗುತ್ತೆ ಅಂಡ್ ಅದನ್ನ ಮೊದಲ ಸಚಿವ ಸಂಪುಟ ಸಭೆಯಲ್ಲಿಯೇ ನಾವು ಕ್ಲಿಯರ್ ಮಾಡಿಸುವಂತ ಒಂದು ಕೆಲಸವನ್ನ ಮಾಡ್ತೀವಿ. ನೀವು ನಮ್ಮ ಒಂದು ಸರ್ಕಾರಕ್ಕೆ, ನಮ್ಮ ಒಂದು ಪಕ್ಷಕ್ಕೆ ಈ ಒಂದು ಬರುವಂತ ಲೋಕಸಭೆ ಎಲೆಕ್ಷನ್ಸ್ ಅಲ್ಲಿ ಸಪೋರ್ಟ್ ಮಾಡಬೇಕು ಅನ್ನೋ ಒಂದು ಮಾತನ್ನ ಕೂಡ ಅವಾಗ ಅವ್ರು ಹೇಳ್ತಾರೆ. ಸೊ ಆ ಒಂದು ಆಡಿಯೋ ಕ್ಲಿಪ್ ಅನ್ನ ಕೂಡ ನೀವು ಮೊಟ್ಟ ಮೊದಲನೇದಾಗಿ ಕೇಳಿಸ್ಕೊಳ್ಳಿ, ಯಾವ ರೀತಿಯಾದಂತ ಇಂಟೆಂಟ್ ತೋರಿಸಿದ್ದಾರೆ.
ಆರ್ಥಿಕ ಹೊರೆಯಾದರೂ ಕೂಡ ನಿಮ್ಮ ಪರವಾಗಿ ಏನು ವರದಿ ಬರ್ತದೆ ಅದನ್ನ ಪಾಸಿಟಿವ್ ಆಗಿ ತೀರ್ಮಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ವರದಿ ಬಂದ್ಮೇಲೆ ಬೇ- ಬೇಗ ನಾ ಇನ್ನೊಂದ್ಸಾರಿ ಸುಧಾಕರ್ ರಾವ್ ಜೊತೆ ಮಾತಾಡ್ತೀನಿ. ಬೇಗ ವರದಿ ತರಿಸಿಕೊಂಡು ತೀರ್ಮಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ನಿಮ್ ಪರವಾಗಿ ಪಾಸಿಟಿವ್ ಆಗಿದ್ದೇನೆ. ಸಮಾಧಾನ ಇಲ್ಲ, ನಾ ಏನ್ ಹೇಳುದು? ಆಯ್ತಪ್ಪ.
ಯಾವಾಗಲೂ ಕೇಳಿ ತಿಳ್ಕೊಳ್ಳಿ. ಈಗ ಡಿ ಎ ಕೊಡ್ತೀವಿ, ಯಾವಾಗ ಇಟ್ಕೊಂಡಿದ್ದೀರ ಡಿ ಎನ? ಇಟ್ಕೊಂಡಿದ್ದೀರಿ ಅಂದ್ರೆ
ಇಲ್ಲ ಇಲ್ಲ
ಡಿ ಎ ಬಂದ ತಕ್ಷಣ ಕೊಟ್ಬಿಡ್ತೀನಿ. ಕೇಂದ್ರ ಸರ್ಕಾರ ಏನ್ ತೀರ್ಮಾನ ಮಾಡ್ತದೆ ಏನ್
ಸೊ ಇಲ್ಲಿ ದೃಶ್ಯಾವಳಿಗಳಲ್ಲಿ ನೀವು ನೋಡ್ತಾ ಇರುವಂತದ್ದು ರಾಜ್ಯ ಸರ್ಕಾರಿ ನೌಕರರಿಗೆ ಉದ್ದೇಶಿಸಿ ಮಾತನಾಡುವಾಗ ಸಿ ಎಂ ಸಿದ್ದರಾಮಯ್ಯನವರು ಯಾವ ರೀತಿಯಾದಂತಹ ಒಂದು ರೆಸ್ಪಾನ್ಸ್ ಅನ್ನ ಆ ಒಂದು ಟೈಮಲ್ಲಿ ನೀಡಿದ್ರು, ಯಾವ ರೀತಿಯಾಗಿ ಸರ್ಕಾರಿ ನೌಕರರ ಪರವಾಗಿದ್ದೇವೆ, ನಾವು ಪಾಸಿಟಿವ್ ಆಗಿದ್ದೇವೆ, ಒಂದು ವೇತನ ಸಮಿತಿ ಯಾವ ರೀತಿಯಾದಂತಹ ರಿಪೋರ್ಟ್ ಅನ್ನ ನೀಡುತ್ತೆ ಅದನ್ನ ಯಥಾವತ್ತಾಗಿ ಇಂಪ್ಲಿಮೆಂಟ್ ಮಾಡುವಂತ ಒಂದು ಕೆಲಸವನ್ನ ನಮ್ಮ ಒಂದು ಸರ್ಕಾರ ಮಾಡಲಿದೆ, ಇದರಲ್ಲಿ ಯಾವುದೇ ರೀತಿಯಾದಂತಹ ಒಂದು ಡೌಟ್ ಇಲ್ಲ ಅನ್ನೋ ಒಂದು ಮಾತನ್ನ ಕೂಡ ಇಲ್ಲಿ ರಾಜ್ಯ ಸರ್ಕಾರಿ ನೌಕರರನ್ನ ಉದ್ದೇಶಿಸಿ ಮಾತನಾಡುವಾಗ ಒಂದು ಮೈಸೂರಿನ ಸಾರಿ ಅರ ಇದು ಒಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೀತಾ ಇರುವಂತಹ ಒಂದು ಸಮ್ಮೇಳನದಲ್ಲಿ ಬೃಹತ್ ಆಗಿರುವಂತಹ ಒಂದು ವೇದಿಕೆಯಲ್ಲಿ ಸರ್ಕಾರಿ ನೌಕರರಿಗೆ ಪ್ರಾಮಿಸ್ ಅನ್ನ ಮಾಡಿರುವಂತದ್ದು. ಆ ಒಂದು ಪ್ರಾಮಿಸ್ ಅನ್ನ ಸರ್ಕಾರ ಇಲ್ಲಿವರೆಗೂ ಕೂಡ ಫುಲ್ಫಿಲ್ ಮಾಡಿಲ್ಲ. ಆ ಒಂದು ಗ್ಯಾರಂಟಿನ ಇಲ್ಲಿವರೆಗೂ ಕೂಡ ಸರ್ಕಾರ ಒಂದು ಸರ್ಕಾರಿ ನೌಕರರಿಗೆ ಮುಟ್ಟಿಸಿರುವಂತಹ ಒಂದು ಕೆಲಸ ಇಲ್ಲಿ ಕಾಣಿಸ್ತಾ ಇಲ್ಲ. ಸೊ ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರು ಇಲ್ಲಿ ಕೇಳ್ತಾ ಇರುವಂತದ್ದು ಯಾವಾಗ ನೀವು ಇಂಪ್ಲಿಮೆಂಟ್ ಮಾಡ್ತೀರಾ ಅಂತ. ಸೊ ನಮ್ಮ ಸರ್ಕಾರಿ ನೌಕರರಿಗೆ ದಿನಾಂಕ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದಲೇ ಏಳನೇ ವೇತನ ಆಯೋಗ ಜಾರಿಯಾಗಬೇಕಾಗಿದ್ದು ಈಗಾಗಲೇ ಎರಡು ವರ್ಷ ವಿಳಂಬವಾಗಿದೆ ಅಂತ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ರಾಜ್ಯ ಸರ್ಕಾರಿ ನೌಕರರ ಜೀವನ ನಿರ್ವಹಣೆ ಕಷ್ಟವಾಗಿರುವುದರಿಂದ ಆದಷ್ಟು ಬೇಗ ಏಳನೇ ವೇತನ ಆಯೋಗದ ವರದಿಯನ್ನ ಯಥಾವತ್ತಾಗಿ ಜಾರಿಗೊಳಿಸಲು ಇಲ್ಲಿ ಒತ್ತಾಯವನ್ನ ಮಾಡಲಾಗ್ತಾ ಇದೆ. ನೂತನ ಪಿಂಚಣಿ ಯೋಜನೆಯನ್ನ ಕೂಡ ರದ್ದುಪಡಿಸಿ ಹಳೆಯ ಪಿಂಚಣಿ ಯೋಜನೆಯನ್ನ ಮರು ಜಾರಿ ಮಾಡುವಂತ ಒಂದು ಪ್ರಕ್ರಿಯೆಯನ್ನ ಕೂಡ ಸರ್ಕಾರ ಮಾಡಬೇಕು ಅಂತ ಇಲ್ಲಿ ಕೇಳಲಾಗ್ತಾ ಇದೆ. ರಾಜ್ಯ ಸರ್ಕಾರಿ ನೌಕರರು ಹಾಗೂ ಅವಲಂಬಿತರಿಗೆ ನಗದು ರಹಿತ ವೈದ್ಯಕೀಯ ಚಿಕಿತ್ಸೆ ನೀಡುವ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಅನುಷ್ಠಾನದ ಬಗ್ಗೆಯೂ ಸಹ ಮಾನ್ಯ ಮಂತ್ರಿಗಳಿಗೆ ಮನವರಿಕೆಯನ್ನ ಮಾಡಿಕೊಡಲಾಗಿದೆ ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಸೊ ಸಾಂದರ್ಭಿಕ ಚಿತ್ರಗಳನ್ನ ಇಲ್ಲಿ ನೋಡ್ತಾ ಇದ್ದೀರಾ, ಇಮೇಜಸ್ ಗಳನ್ನ ಯಾವ ರೀತಿಯಾಗಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಸಿ ಎಸ್ ಷಡಕ್ಷರಿ ಅವರು ಮತ್ತು ಇಲ್ಲಿ ಎಲ್ ಭೈರಪ್ಪನವರು ಏನು ನಿವೃತ್ತ ಸರ್ಕಾರಿ ನೌಕರರಿದ್ದಾರೆ, ಅವರ ಒಂದು ಪಿಂಚಣಿಯನ್ನ ಪರಿಷ್ಕರಣೆ ಮಾಡುವ ನಿಟ್ಟಿನಲ್ಲಿ ಎಲ್ಲವನ್ನೂ ಕೂಡ ರಾಜ್ಯ ಸರ್ಕಾರಿ ನೌಕರ ಸಂಘದ ಕಡೆಯಿಂದ ಮತ್ತು ನಿವೃತ್ತ ನೌಕರರ ಸಂಘದ ಕಡೆಯಿಂದ ಸರ್ಕಾರಕ್ಕೆ ಮನವರಿಕೆಯನ್ನ ಮಾಡಿಕೊಡಲಾಗಿದೆ. ಬರೀ ರಿಕ್ವೆಸ್ಟ್ಗಳನ್ನ ಮಾತ್ರ ಈ ರೀತಿಯಾಗಿ ರೇಸ್ ಮಾಡ್ತಾ ಮಾಡ್ತಾ ಇದ್ರೆ ನಮ್ಮ ರಿಕ್ವೆಸ್ಟ್ಗಳು ರಿಕ್ವೆಸ್ಟ್ ಆಗಿಯೇ ಉಳಿಯುತ್ತೆ ವಿನ ಅದು ಆರ್ಡರ್ ಆಗಿ ಎಂದಿಗೂ ಕೂಡ ಇಂಪ್ಲಿಮೆಂಟ್ ಆಗೋದಿಲ್ಲ. ಏನಕ್ಕಂದ್ರೆ ಸರ್ಕಾರ ಗ್ಯಾರಂಟೀಸ್ಗಳ ಮೇಲೆ ಹೆಚ್ಚಿನ ಒಂದು ಒತ್ತನ್ನ ನೀಡ್ತಾ ಇರುವಂತದ್ದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಸರ್ಕಾರಿ ನೌಕರರ ಬೇಡಿಕೆಗಳನ್ನ ಎಲ್ಲೋ ಒಂದ್ ಕಡೆ ನೆಗ್ಲೆಕ್ಟ್ ಮಾಡಲಾಗ್ತಾ ಇದೆ ಅನ್ನೋ ಒಂದು ಭಾವನೆ ಇಲ್ಲಿ ಕೂಡ ಸರ್ಕಾರಿ ನೌಕರರಿಗೆ ಬರ್ತಾ ಇರುವಂತದ್ದು. ಸೊ ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರು ಏಳನೇ ವೇತನ ಆಯೋಗದ ಲಾಭವನ್ನ ಆದಷ್ಟು ಬೇಗ ಪಡಿಬೇಕು ಅಂತಂದ್ರೆ ಏಳನೇ ವೇತನ ಆಯೋಗದ ಒಂದು ಮಧ್ಯಂತರ ಪರಿಹಾರ ಪಡೆಯುವಂತ ಟೈಮಲ್ಲಿ ಯಾವ ರೀತಿಯಾದಂತಹ ಕಠಿಣ ಸ್ಟೆಪ್ಸ್ ಅನ್ನ ತೆಗೆದುಕೊಂಡಿದ್ರು ಅದನ್ನ ಅನಿರ್ದಿಷ್ಟಾವಧಿ ಮುಷ್ಕರವನ್ನ, ಅದೇ ರೀತಿಯಾದಂಥ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ರಾಜ್ಯ ಸರ್ಕಾರಿ ನೌಕರರು ಇವಾಗಲೂ ಕೂಡ ಮಾಡ್ತೀವಿ ಅನ್ನೋ ಒಂದು ಹೋರಾಟದ ಒಂದು ಘೋಷಣೆ ಆದ್ರೂ ಅಟ್ಲೀಸ್ಟ್ ಮಾಡಿದ್ರೆ ಸರ್ಕಾರ ಏಳನೇ ವೇತನ ಆಯೋಗವನ್ನ ಆದಷ್ಟು ಬೇಗ ಇಂಪ್ಲಿಮೆಂಟ್ ಮಾಡ್ಬೋದು ಅನ್ನಲಾಗ್ತಾ ಇದೆ. ಏನಕ್ಕಂದ್ರೆ ಇದೇ ರೀತಿಯಾಗಿ ಅದು ಡಿಲೇ ಆಗ್ತಾ ಹೋಗ್ತಾ ಹೋದ್ರೆ ಮತ್ತೆ ಇನ್ನು ಬೇರೆ ಎಲೆಕ್ಷನ್ಸ್ಗಳು ಬಂದು ಮತ್ತೆ ಚುನಾವಣಾ ನೀತಿ ಸಂಹಿತೆ ರಾಜ್ಯದಲ್ಲಿ ಜಾರಿ ಆಗುತ್ತೆ. ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರಿಗೆ ಒಂದು ಬರಬೇಕಾಗಿರುವಂತ ಏಳನೇ ವೇತನ ಆಯೋಗ ಏನಿದೆ ಅದು ಮತ್ತೆ ಕನಸಾಗಿಯೇ ಉಳಿತಾ ಇರುವಂತ ಒಂದು ಸಂದರ್ಭಗಳು ಕೂಡ ಇಲ್ಲಿ ಬರ್ತಾ ಇರುವಂತದ್ದು. ಬಾಕಿ ನಿಮ್ಗೇನ್ ಅನ್ಸುತ್ತೆ ಇದ್ರ ಬಗ್ಗೆ? ಏನಕ್ಕಂದ್ರೆ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತ ಷಡಕ್ಷರಿ ಅವರ ಮೇಲೆ ಅಪಾರವಾಗಿರುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ತುಂಬಾನೇ ಡೈನಮಿಕ್ ಆಗಿರುವಂತ ಪರ್ಸನಾಲಿಟಿ ಅಂತ ನಾವು ಕರಿತೀವಿ. ರಾಜ್ಯ ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂತೆ ಯಾವಾಗ್ಲೂ ಪಾಸಿಟಿವ್ ಆಗಿ ಥಿಂಕ್ ಅನ್ನ ಮಾಡ್ತಾ ಇರುವಂತವ್ರು. ಬಟ್ ಈ ಒಂದು ವಿಷಯದಲ್ಲಿ ನಾವು ನೋಡೋದಾದ್ರೆ ಬರೀ ಘೋಷಣೆಗಳು ಮಾತ್ರ ನಡೀತಾ ಇದೆ. ಏಳನೇ ವೇತನ ಆಯೋಗ ಇನ್ನೂ ಕೂಡ ಘೋಷಣೆಯಾಗಿ ಉಳಿದಿದೆ. ಹಳೆಯ ಪಿಂಚಣಿ ವ್ಯವಸ್ಥೆಯನ್ನ ಮರುಜಾರಿ ಮಾಡುವಂಥದ್ದು ಅದು ಕೂಡ ಘೋಷಣೆಯಾಗಿಯೇ ಉಳಿದಿದೆ. ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ಇಂಪ್ಲಿಮೆಂಟ್ ಮಾಡುವಂಥದ್ದು ಅದು ಕೂಡ ಇನ್ನೂ ಘೋಷಣೆಯಾಗಿ ಉಳಿದಿದೆ. ಹಾಗಾಗಿ ಕೇಂದ್ರಕ್ಕೆ ಸರಿಸಮಾನ ವೇತನ ಅದು ಕೂಡ ಘೋಷಣೆ, ಎಲ್ಲವೂ ಕೂಡ ಇನ್ನೂ ಘೋಷಣೆಯಲ್ಲೇ ಇದ್ದು ಯಾವುದು ಕೂಡ ಅಧಿಕೃತವಾಗಿ ಆರ್ಡರ್ ಪಾಸ್ ಆಗುವಂತ ಒಂದು ಕೆಲಸ ಆಗಿಲ್ಲ. ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರು ಇಟ್ಕೊಂಡಿರುವಂತ ಒಂದು ಎಕ್ಸ್ಪೆಕ್ಟೇಷನ್ಸ್ ಏನಿದೆ ಎಲ್ಲೋ ಒಂದ್ ಕಡೆ ಫಾಲ್ಸ್ ಆಗ್ತಾ ಇರುವಂತದ್ದು. ಷಡಕ್ಷರಿ ಅವರು ಅದನ್ನ ಮೀಟ್ ಆಗೋದಕ್ಕೆ ಇಲ್ಲಿ ಎಲ್ಲೋ ಒಂದ್ ಕಡೆ ಆಗ್ತಾ ಇಲ್ಲ ಅನ್ನೋ ಒಂದು ಭಾವ ಕೂಡ ರಾಜ್ಯ ಸರ್ಕಾರಿ ನೌಕರರು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ನಿಮ್ಗೇನನ್ಸುತ್ತೆ, ಷಡಕ್ಷರಿ ಅವರು ಒಂದು ಸ್ಟ್ರೈಕ್ ನ ಯಾಕೆ ಇಲ್ಲಿ ಕಾಲ್ ಮಾಡ್ತಾ ಇಲ್ಲ ಅಥವಾ ಅದರ ಒಂದು ಬಗ್ಗೆ ಯಾವುದೇ ರೀತಿಯಾದಂತಹ ಸ್ಟೇಟ್ಮೆಂಟ್ ಅನ್ನ ಯಾಕೆ ನೀಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನಿಮ್ಮೊಂದು ಪರ್ಸನಲ್ ಅನಿಸಿಕೆಯನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಈ ಒಂದು ಮಾಹಿತಿಯನ್ನ ಎಲ್ಲರ ಜೊತೆ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.